ಬರೀ ಇದೊಂದರಿಂದನೇನೆ ಗ್ಯಾಂಗ್ರೀನು ವಾಸಿ ಆಗ್ತದೆ. ಬರೀ ಅದು ನೆಸೆ ಒಂದು ಸ್ವಲ್ಪ ತಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಕೊಡ್ಬೇಕು, ಅದನ್ನು ಜಾಸ್ತಿ ತಗೊಳಂಗಿಲ್ಲ. ಇದನ್ನು ನೀ ಒಂದು ವರ್ಷ ನೀರಿನಲ್ಲಿ ಊತಿಟ್ಟಿದ್ದೆ, ಅದನ್ನು ಮೊನ್ನೆ ಹೊರಗಡೆ ತೆಗೆದಿದ್ದೀನಿ. ಸುಮಾರು ಅರವತ್ತು ವರ್ಷಗಳ ಹಿಂದಿನ ಬುಕ್ಕಿದು. ಈ ಬುಕ್ಕುಗಳಿಂದನೇ ಬಂದಿದ್ದು ನನಗೆ. ಸಮಸ್ತ ಕನ್ನಡಿಗರಿಗೆ Ayush T V ವತಿಯಿಂದ ನನ್ನ ನಮಸ್ಕಾರಗಳು. ನನ್ನ ಹೆಸರು ಆರ್ ಮೋಹನ್ ಸ್ವಾಮಿ. ನಾನು ಕುದೂರಿನಲ್ಲಿ ವಾಸವಾಗಿದ್ದೇನೆ. ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಕುದೂರಿನಲ್ಲಿ ವಾಸವಾಗಿದ್ದೀನಿ. ನಂತರ ತದನಂತರ ನನ್ನ ತಂದೆಯವರು ಪಾರಂಪರಿಕ ವೈದ್ಯರು. ನಮ್ಮ ತಾತ, ನಮ್ಮ ಅಜ್ಜಿ, ಆಮೇಲೆ ನಮ್ಮ ತಂದೆ. ಮೊದಲು ಅವರು ಬ್ರೆತ್ ಕ್ಯಾನ್ಸರು, ಬೆನ್ಪಣಿ, ಗದ್ದ ಅಂತ ಎಲ್ಲ ಬರೋದು, ಎಲ್ಲ ಹುಳ ಬಿದ್ದುಬಿಟ್ಟಿರೋದು. ಈ ಬ್ರೆತ್ತಲ್ಲಿ ಆಗಲಿ ಎಲ್ಲೇ ಆಗಲಿ ಎಲ್ಲೇ ಗಾಯ ಆದಾಗ, ಇಷ್ಟಿಷ್ಟಪ್ಪ ಗಾಯ ಆದಾಗ ಇದಾಗ್ಬಿಡೋದು. ಆವಾಗ ಫ್ರೀಯಾಗಿ ಔಷಧಿಯನ್ನು ಕೊಡೋರು ನಮ್ಮ ತಂದೆಯವರು ಎಲ್ಲ ಮಾಡಿ, ತಾತ ಅವರು ಎಲ್ಲರೂ. ಹಸುವಿನ ಬೆಣ್ಣೆ, ದೊಡ್ಡಿ ನೆಲಕ್ಕಿ ಮತ್ತು ಗಿಡಮೂಲಿಕೆಗಳನ್ನ ಹಾಕಿ ವಾಸಿ ಮಾಡೋರು. ಹುಳ ಬಿದ್ದಿರ್ತಕ್ಕಂಥ ಗಾಯಗಳನ್ನೆಲ್ಲ ವಾಸಿ ಮಾಡೋರು. ಪ್ರತಿಯೊಂದಕ್ಕೂ ಕಾಯಿಲೆಗಳಿಗೂ ಔಷಧಿ ಕೊಡೋರು. ಅದನ್ನು ಪಾರಂಪರಿಕವಾಗಿ ಮುಂದುವರ್ಸ್ಕೊಂಡು ನಾನು ಸುಮಾರು ಹದಿನೈದು ವರ್ಷಗಳಿಂದ ವೃತ್ತಿಯಾಗಿ ನಾನು ಮಾಡ್ತಾ ಇದ್ದೀನಿ. ಬಂದು ನಾನು ಸಮಾಜ ಸೇವೆನ ಮಾಡ್ತಾ ಇದ್ದೀನಿ. ಯಾವುದೇ ಅಷ್ಟಾಗಿ ಯಾವುದನ್ನು ಹಣದ ಅಪೇಕ್ಷೆಯನ್ನು ಪಡೋದಿಲ್ಲ. ನನಗೆ ಎಷ್ಟು ನನ್ನ ಮೆಡಿಷನ್ಗಳಿಗೆ ಏನು ಖರ್ಚು ಬರುತ್ತೋ ಅದನ್ನು ಮಾತ್ರ ತಗೊಂಡು ನಾನು ಕೊಡ್ತಾ ಇದ್ದೀನಿ. ನನಗೆ ಈಗ ಬರ್ತಾ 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 ಪ್ರತಿಯೊಂದು ಕಾಯಿಲೆಗಳಿಗೂ, ಮೈಗ್ರೇನ್ಗೆ, ಪೈಲ್ಸ್ಗೆ, ಥೈರಾಯ್ಡ್ಸ್ಗೆ ಎಲ್ಲ ಕೊಡ್ತಾ ಇದ್ದೀನಿ. ಆಮೇಲೆ ನನಗೆ ಶಂಕರಪ್ಪ ಅನ್ನೋರು ಮಾಸ್ಟ್ರು ನನಗೆ ಪ್ರೇರಿತರಾಗಿ ನನಗೆ ಈ ದಾರಿಗೆ ತಂದರು. ನಾನು ಇವಾಗ ಇದನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಅಧ್ಯಕ್ಷರಾದಂಥ ನಮ್ಮೂರಿನವರೇ, ಅವರು ಪ್ರೇರಣೆಯಿಂದನೂ ಅವರು ಇವತ್ತು ನನ್ನ ಜೊತೆಗಾಕೊಂಡು ನನ್ನನ್ನು ಬೆಳೆಸ್ತಾ ಇದ್ದಾರೆ. ಜಿ ಮಹದೇವಪ್ಪ ಅವರು ಅಂತ ನಮ್ಮ ಕರ್ನಾಟಕದ ರಾಜ್ಯಾಧ್ಯಕ್ಷರು, ಅವರು ನನ್ನ ಭಾರಿ ಒಬ್ಬ ಆಪ್ತ ಅಂದ್ರೆ ಸಾಲದ ಒಬ್ಬ ಅಣ್ತಮ್ಮ ಅನ್ನೋ ಮಟ್ಟದಲ್ಲಿ ಅವರು ನನ್ನನ್ನು ಪ್ರೋತ್ಸಾಹಿಸ್ಕೊಂಡು ಯಾವ ಔಷಧಿಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ನನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಕಾಯಿಲೆಗೆ Sugar, ಬಿ ಪಿ ಮತ್ತು ಪೈಲ್ಸು, ಥೈರಾಯ್ಡ್ಸು ಎಲ್ಲದಕ್ಕೂ ಔಷಧಿಗಳು ಕೊಡ್ತಾ ಇದ್ದೀನಿ. ಸ್ತ್ರೀ ಸಂಬಂಧಿತ ಕಾಯಿಲೆಗಳಿಗೆ, ಬಂಗಿಗೆ ಎಲ್ಲ ಇದರಲ್ಲಿ ಇಂಟ್ರೂವ್ ಮಾಡಿದ್ದಾರೆ ಅವ್ರನ್ನೆಲ್ಲ. ಮತ್ತು ಸಿದ್ಧೌಷಧಿ ಥರ ಕಣ್ಣಿಗೆ, ಕಣ್ಣಿನ ದೂರದೃಷ್ಟಿ, ಹತ್ತಿರ ದೃಷ್ಟಿ, ಕಣ್ಣಿನಲ್ಲಿ ಇರ್ತಕ್ಕಂಥ ಪ ಪೊರೆ, ಹೂವು ಇವೆಲ್ಲ ಹೋಗ್ತದೆ. ಅದನ್ನು ನಾವು ಔಷಧಿ ಮುಖಾಂತರ, ಸಿದ್ಧ ಔಷಧಿ ಮುಖಾಂತರ ಅದನ್ನ ಸರಿಪಡಿಸ್ತಾ ಇದ್ದೀವಿ. ಗ್ಯಾಸ್ಟ್ರಿಕ್ಕು ಕೇವಲ ಐವತ್ತು ರೂಪಾಯಿಗೆ ಯಾರದೇ ಆಗಿರಲಿ ದುಡ್ಡನ್ನು ವಾಪಸ್ ಕೊಡ್ತೀನಿ ವಾಸಿ ಆಗದಿದ್ದರೆ. ಕೇವಲ ಐವತ್ತು ರೂಪಾಯಿಗೆ ಐದು ದಿನಕ್ಕಾಗೋಷ್ಟು ಕೊಟ್ಟಿರ್ತೀನಿ. ಐದು ದಿನ ಆಗಲಿಲ್ವಾ, ಎರಡೇ ದಿನಕ್ಕೆ ನಿಮಗೆ ರಿಸಲ್ಟ್ ಬರುತ್ತೆ. ಎರಡು ದಿನದ ಮೇಲೆ ಬೇಕಾಗೇ ಇಲ್ಲ, ನೀವು ಯಾವ ಥರ ಬೇಕಾದ್ರೂ ಉಪಯೋಗಿಸ್ಕೊಬೋದು. ಐದು ದಿನಕ್ಕಾಗೋಷ್ಟು ಪ್ಯಾಕೆಟ್ನಲ್ಲಿ ಕೊಡ್ತೀನಿ. ಗ್ಯಾಸ್ಟ್ರಿಕ್ ಬರೋಕ್ಕೆ ಕಾರಣ ಏನು, ಯಾವ್ಯಾವ ಥರ ಬರುತ್ತೆ, ಅದು ಯಾವ ಮುಖಾಂತರ ಬರುತ್ತೆ, ಯಾವ ರೂಪದಲ್ಲಿ ಬರುತ್ತೆ. ಹುಳಿ ತೆಗಿರುತ್ತೆ, ಹೊಟ್ಟೆ ಉರಿ ಇರುತ್ತೆ, ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಉಬ್ಬರ ಆಗ್ತದೆ, ಆಮೇಲೆ ವಾಂತಿ ಆದಂಗೆ ಆಗ್ತದೆ, ಊಟ ಸೇರಲ್ಲ. ಒಂದೊಂದು ಸರಿ ಕೆಲವ್ರಿಗೆ ಊಟ ಸೇರಲ್ಲ, ನನಗೆ ಸೇರ್ತಾ ಇರಲಿಲ್ಲ ಗ್ಯಾಸ್ಟ್ರಿಕ್ಕಿಗೆ, ಊಟ ಸೇರಲ್ಲ. ಆವಾಗ ನನಗೆ ನಾನೇ ಕಂಡು ಹಿಡ್ಕೊಂಡೆ, ಇದೇನು ಬೇರೆ ಇರ್ತವ ಇದು ಮಾಡಲಿಲ್ಲ, ಇಂಗ್ಲೀಷ್ ಮೆಡಿಷನ್ಗಳು ನುಂಗಿ ಸಾಕಾಗಿ ಆಮೇಲೆ ನನಗೆ ಇದು ಸರೋಗಲ್ಲ ಅಂದ್ಬಿಟ್ಟು ನಾನೇ ನಮ್ಮ ಅಪ್ಪನ ಬುಕ್ ತೆಗೆದು ಅವಾಗ ನಾನೇ ಕಂಡು ಹಿಡ್ಕೊಂಡು ಅಚ್ಚೆ ಸೊಪ್ಪು, ಅಚ್ಚೆ ಸೊಪ್ಪು ಬರುತ್ತೆ, ಅಚ್ಚೆ ಸೊಪ್ಪು ಮತ್ತು ಮೆಣಸು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಇದಕ್ಕಿನ್ನೂ ಜೀರಿಗೆ, ಧನಿಯಾ, ಶುಂಠಿ ಎಲ್ಲ ಹಾಕಿ ಮಾಡಿರ್ತಕ್ಕಂಥ ಗ್ಯಾಸ್ಟ್ರಿಕ್ ಪೌಡ್ರ್ ಇದು. ಇಂಪಾರ್ಟೆಂಟಾಗಿ ಅಚ್ಚೆ ಸೊಪ್ಪು ಹಾಕಿರೆ ಅದು ಗ್ಯಾಸು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈಗ ಮೈಗ್ರೇನು ಮೈಗ್ರೇನು ಏನಕ್ಕೆ ಬರುತ್ತೆ, ಯಾವುದರಿಂದ ಬರುತ್ತೆ ಅನ್ನೋದಕ್ಕೆ ಹೇಳ್ತೀನಿ. ಇದು ಟೆನ್ಷನ್ನು, ಪ್ರತಿಯೊಂದು ಕಾಯಿಲೆಗಳು ಬರೋದು ಟೆನ್ಷನ್ನು ಮತ್ತು ಆಹಾರ ಪದ್ಧತಿಗಳು. ಈ ಆಹಾರ ಆಹಾರ ಪದ್ಧತಿಗಳನ್ನು ನಾವು ಸರಿಪಡ್ಕೊಂಡಾಗ ಖಂಡಿತ ಇದೆ ವಾಸಿ ಆಗುತ್ತೆ. ಈಗ ನೋಡಿ ಮೈಗ್ರೇನ್ಗೆ ಮೈಗ್ರೇನ್ಗೆ ಏನು ಮಾಡಿದ್ದೀನಿ ಅಂದರೆ, ನಾಟಿ ಹಸುವಿನ ತುಪ್ಪ, ಇದು ನಾಟಿ ಹಸುವಿನ ತುಪ್ಪ ತಂದು ಅದಕ್ಕೆ ಬ್ರಾಹ್ಮಿ, ಒಂದೆಲಗ, ಆಮೇಲೆ ಪುನರ್ನವ ಮತ್ತು ತುಳಸಿ ಇವನ್ನ ಹಾಕಿ ಅದನ್ನು ಒರ್ಜಿನಲ್ಲಾಗಿ ಕಾಯಿಸಿ ಅದನ್ನು ಬೆಣ್ಣೆ ಜೊತೆನೇ ಕಾಯಿಸಿ ಹದ ಮಾಡಿ ಮೈಗ್ರೇನನ್ನು ಮೈಗ್ರೇನ್ಗೆ ಇದು ಎರಡು ಹನಿ ಮೂಗ್ಗೆ ಹಾಕ್ಕೊಂಡ್ರೆ, ಮೂಗ್ಗೆ ಹಾಕ್ಕೊಬೇಕು ರಾತ್ರಿ ಹೊತ್ತು ಮಲ್ಕೊಳೋವಾಗ ಮೂಗ್ಗೆ ಹಾಕ್ಕೊಂಡಾಗ ಇದು ಕ್ರಮೇಣ ಒಂದೇ ದಿವ್ಸಕ್ಕೆ ಹೋಗಲ್ಲ, ಒಂದೇ ದಿವ್ಸಕ್ಕೆ ಹೋಗಲ್ಲ, ಯಾವುದನ್ನೂ ಅಪಾರ್ಥ ಮಾಡ್ಕೊಂಬೇಡಿ. ಪ್ರತಿಯೊಬ್ಬರೂ ಇದನ್ನು ನಿಧಾನಕ್ಕೆ ಉಪಯೋಗಿಸ್ಕೊಂಡು ಹೋದರೆ ಒಂದು ಎರಡು ಮೂರು ತಿಂಗಳು ಯೂಸ್ ಮಾಡಿದಾಗ ನಿಮಗೆ ಮೈಗ್ರೇನ್ ಅಂತಕ್ಕಂಥದ್ದು ತಲೆನೋವು ಹೋಗುತ್ತೆ. ತದನಂತರ ಈಗ ಹೊಟ್ಟೆನಲ್ಲಿ ಬ್ಯಾಕ್ಟೀರಿಯಾಗಳು ಬ್ಯಾಕ್ ಬ್ಯಾಕ್ ಒಳ್ಳೆ ಕೆಟ್ಟ ಬ್ಯಾಕ್ಟೀರಿಯಾಗಳು ಇರ್ತವೆ. ಆ ಬ್ಯಾಕ್ಟೀರಿಯಾಗಳು ಸಾಯಬೇಕು ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಬೆಳಿಬೇಕು. ಈ ಪೌಡರನ್ನು ಜೇನುತುಪ್ಪದಲ್ಲಿ ತಗೊಂಡು ರಂಗಡಿಸ್ಬಿಟ್ಟು ಒಂದು ಚಿಟಿಕೆ ಹಾಕ್ಕೊಂಡು ಮಧ್ಯಾಹ್ನ ಟೈಮು ತಗೊಂಡಾಗ ನಮ್ಮ ಹೊಟ್ಟೆಲಿರ್ತಕ್ಕಂಥ ಬ್ಯಾಡು ಬ್ಯಾಕ್ಟೀರಿಯಾಗಳು ತೊಲಗೋಗಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಬೆಳೀತವೆ. ಆವಾಗ ನಮ್ಮ ಕಾಯಿಲೆಗಳು ವಾಸಿ ಆಗ್ತವೆ ಖಂಡಿತ. ಯಾಕೆ ಅಂತಂದರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಬಂದಾಗಲೇ ನಮ್ಮ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಹೋಗೋದು. ಇದನ್ನು ಮಧ್ಯಾಹ್ನ ಟೈಮು ಪ್ರತಿಯೊಂದು ಕಾಯಿಲೆಗಳಿಗೂ ಕೊಡ್ತಾ ಇದ್ದೀನಿ, ಅದನ್ನು ವಾಸಿ ಆಗ್ತಾ ಇದೆ. ಮತ್ತು ನೋಡಿ, ಇದು ಪಿತ್ತ, ಈ ಪಿತ್ತದಿಂದನೇ ಕೆಲವು ಕಾಯಿಲೆಗಳೆಲ್ಲ ಸುಮಾರು ಒಂದು ಎಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗೋದು ಪಿತ್ತದಿಂದನೇ. ಆ ಪಿತ್ತ ಶಮನ ಆಗಬೇಕು ಅಂದರೆ ನಾನು ಮಾಡಿರ್ತಕ್ಕಂಥ ತುಪ್ಪದಲ್ಲಿ ಮಾಡಿದ್ದೀನಿ. ಇದಕ್ಕೆ ಬ್ಯಾಲ್ದಹಣ್ಣು ಮತ್ತು ನೆಲ್ಲಿಕಾಯಿ ಮತ್ತು ಜೀರಿಗೆ ಇನ್ನೂ ಹಲವಾರು ಹಾಕಿ ಇದನ್ನು ತುಪ್ಪದಲ್ಲಿ ಲೇಹ್ಯ ಮಾಡಿದ್ದೀನಿ. ಇದಕ್ಕೆ ಸ್ವೀಟಲ್ಲಿ ಮಾಡಬೇಕು, ಈಗ ಉಪ್ಪು ಖಾರದಲ್ಲಿ ಮಾಡಿದ್ದೀನಿ, ಅದು ಸೈಂಧೂರ್ ಲವಣ ಹಾಕಿದ್ದೀನಿ, ಪೆಪ್ಪರ್ ಹಾಕಿದ್ದೀನಿ. ಇದನ್ನು ತುಪ್ಪದಲ್ಲಿ ಮಾಡಿದ್ದೀನಿ, ಸೀದ್ ಮಾಡಿಲ್ಲ. ಈಗ ಸ್ಯಾಂಪಲ್ಗೆ ಅಂದ್ಬಿಟ್ಟು ಖಾರದಲ್ಲಿ ಮಾಡಿದ್ದೀನಿ. ಪಿತ್ತ ಎಂಥ ಪಿತ್ತನ ಇರಲಿ ಓದೇ ಓದ್ತದೆ ಗ್ಯಾರಂಟಿ. ಕೊಲೆಸ್ಟ್ರಾಲ್ಗೆ ಬರೀ ಪೌಡ್ರು ಒಂದು ನಾಲ್ಕೈದು ಥರ ಪೌಡ್ರು ಕೊಟ್ಟರೆ ಅದು ಸಪ್ಪೆ ಇರ್ತದೆ, ಯಾರೂ ತಿನ್ನಲ್ಲ. ತುಪ್ಪದಲ್ಲಿ ಅನ್ನದಲ್ಲಿ ಹಾಕ್ಕೊಂಡು ತಿನ್ಬೋದು. ಅದಕ್ಕೆ ಇದಕ್ಕೆ ಉಪ್ಪು ಖಾರ ಕೊಟ್ಟು ನಾನು ಟೇಸ್ಟ್ ಮಾಡಿ ಕೊಲೆಸ್ಟ್ರಾಲನ್ನು ಕಮ್ಮಿ ಆಗೋಕ್ಕೆ, ಕೊಬ್ಬಿನಲ್ಲಿ ಈಗ Sugar ಬಂದಿರೋರಿಗೆ, ಬಿ ಪಿ ಬಂದಿರೋರಿಗೆ ಮತ್ತು ಮಿಕ್ನಾಥ್ ಕಾಯಿಲೆಯವರಿಗೆಲ್ಲ ಕೊಲೆಸ್ಟ್ರಾಲು ಅಂತಾರೆ. ಅದು ಕ್ರಮೇಣ ಯಾವುದೇ ತೊಂದರೆ ಆಗದಂಗೆ ಅಗಸೆ ಸೊಪ್ಪು ಎಲ್ಲ ಹಾಕಿ ಇದಕ್ಕೆ ಕೊಬ್ಬರಿ ಮತ್ತು ಉಪ್ಪು ಖಾರಗಳು ಹಾಕಿ ಇನ್ನೂ ಹತ್ತಾರು ಹಲವಾರು ಅರ್ಜುನ ಅದನ್ನು ಸೇರಿಸಿ ಹಾಕಿ ಇದನ್ನು ಮಾಡಿದ್ದೀನಿ. ಇದರಿಂದನೂ ಕೊಲೆಸ್ಟ್ರಾಲ್ಗೆ ಒಳ್ಳೆಯ ಔಷಧಿ. ಮತ್ತು ನೋಡಿ ಗ್ಯಾಂಗ್ರೀನ್, ಗ್ಯಾಂಗ್ರೀನ್ಗೆ ಕೊಬ್ಬರಿ ಎಣ್ಣೆಯಲ್ಲಿ ಔಷಧಿ ಮಾಡಿದ್ದೀನಿ. ಗ್ಯಾಂಗ್ರೀ ಗ್ಯಾಂಗ್ರೀನ್ ಯಾಕೆ ಬರುತ್ತೆ? Sugar ಜಾಸ್ತಿ ಆದಾಗ, Sugar ಕಾಯಿಲೆ ಬಂದಾಗ ಶ ಕೀವುಗುಳ್ಳೆಗಳಾಗಿ ಅದು ಹಂಗೆ ಸೆಪ್ಟಿಕ್ ಆಗಿ ಅದು ಬರುತ್ತೆ, ದಪ್ಪ ಆಗುತ್ತೆ. ಬರೀ ಇದೊಂದರಿಂದನೇ ಗ್ಯಾಂಗ್ರೀನು ವಾಸಿ ಆಗ್ತದೆ. ಇದನ್ನು ಮಾಡ್ಬೋದು. ಕಪ್ಪು ಕಲೆಗಳು, ಮೈನಲ್ಲಿ ಕಪ್ಪು ಕಲೆಗಳು ಬಂದಿರ್ತವೆ, ಇಲ್ಲ ಗಾಯ ಆಗಿ ಕಪ್ಪು ಕಲೆಗಳು ಬಂದಿರ್ತದೆ. ಇದನ್ನು ಉಪಯೋಗಿಸಿದರೆ ಅವರು ಅವ್ರು ಬೇರೆದಕ್ಕೆ ಉಪಯೋಗಿಸ್ಬಿಟ್ಟು ಹೇಳ್ತಾರೆ ಒಳ್ಳೆ ರಿಸಲ್ಟ್ ಬಂತು ಅಂತ. ಗ್ಯಾಂಗ್ರೀನ್ಗೆ ಒಳ್ಳೆ ಔಷಧಿ ಮಾಡಿದ್ದೀನಿ. ಇದಲ್ದ ಇನ್ನೂ ಹತ್ತಾರು ಹಲವಾರುಗಳಿದ್ದಾವೆ, ಏನು ತೊಂದರೆ ಏನಿಲ್ಲ. ಒಂದು ಭಾಗ ಅಲ್ಲ, ಎರಡು ಮೂರು ಭಾಗ ಇರುತ್ತೆ, ಅದನ್ನು ಉಪಯೋಗಿಸ್ಕೊಬೋದು. ಮತ್ತು ನೋಡಿ ಇದು ಅಷ್ಟೇ ಮೈಗ್ರೇನ್ಗೆ. ನೋಡಿ ಮೈಗ್ರೇನ್ಗೆ ನೆಶೆ ಮಾಡಿದ್ದೀನಿ. ಮೈಗ್ರೇನ್ಗೆ ಇದನ್ನು ಜಾಸ್ತಿ ಇದು ಮಾಡಬಾರ್ದು. ಇದಕ್ಕೆ ಸುಮಾರು ಇಂಗ್ರೀಡಿಯೆಂಟ್ಗಳು ಹಾಕಿ ಮೇಕೆ ಗಂಜಲ, ತುಪ್ಪ ಮತ್ತು ಹಾಲು, ಎಳನೀರು ಇನ್ನೂ ಹಲವಾರು ಹಾಕಿ ನೆಶೆ ಮಾಡಿದ್ದೀನಿ. ನೆಶೆ ಬರೀ ಅದು ನೆಶೆ ಒಂದು ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ, ಸ್ವಲ್ಪ ಕೊಡಬೇಕು, ಅದನ್ನು ಜಾಸ್ತಿ ತೊಗೊಳಂಗಿಲ್ಲ. ಇದನ್ನು ನೀ ಒಂದು ವರ್ಷ ನೀರಿನಲ್ಲಿ ಊತಿಟ್ಟಿದ್ದೆ, ಅದನ್ನು ಮೊನ್ನೆ ಹೊರಗಡೆ ತೆಗೆದಿದ್ದೀನಿ, ಓಪನ್ ಮಾಡ್ತಾಯಿದ್ದೀನಿ. ಇದು ಪವರ್ಫುಲ್ಲಾಗಿರುತ್ತೆ, ಕೆಲಸ ಮಾಡ್ತದೆ. ಇದು ನನಗೆ ಈ ಆಯುರ್ವೇದ ನಾಟಿ ಔಷಧಿಗಳು ಬರ್ತಕ್ಕಂಥದ್ದು ನಮ್ಮ ತಂದೆಯವ್ರು ಕಲ್ತ್ಕೊಂಡಿದ್ರಲ್ಲ, ಇದು ನೋಡಿ ಈ ಬುಕ್ಕುಗಳಿಂದನೇ ಬಂದಿದ್ದು ನನಗೆ. ನನ್ನ ತಂದೆ ಉಪಯೋಗಿಸ್ತಿದ್ದು, ತಾತ ತಂದೆಗಳು ಉಪಯೋಗಿಸ್ತಾ ಇದ್ದಿದ್ದು ಸುಮಾರು ಅರವತ್ತು ವರ್ಷಗಳ ಹಿಂದಿನ ಬುಕ್ಕಿದು. ಇದರಲ್ಲಿ ಪ್ರತಿಯೊಂದನ್ನು ಇತ್ತು. ಅದನ್ನು ಉಪಯೋಗಿಸ್ಕೊಂಡು ನನಗೂ ತೋರಿಸೋರಲ್ಲ, ನಾನು ಹೋಗಿ ಗಿಡಮೂಲಿಕೆಗಳನ್ನ ಕಿತ್ಕೊಂಬರೀನಿ, ಇಂತಿಂಥ ಔಷಧಿಗೆ ಇಂಥದ್ದು ಈ ಕಾಯಿಲೆಗೆ ಅಂತ ಕಿತ್ಕೊಂಬರೋರು. ಆವಾಗ ನಾನು ಸೆಂಟ್ರ್ನಾಗ ನಾನು ಸ್ವಯಂಕೃತವಾಗಿ ಮಾಡಿದಾಗ ಒಂದೊಂದೇ ನೋಡಿಕೊಂಡು ಕಲ್ತ್ಕೊತಾ ಇರೋದು. ನೋಡಿ ತೋಂಟಪರಾಧ್ಯವರು ಇವರು, ಗದಗ್ನವರು, ಅವರ ವಿರಚಿತವಾದಂಥ ಇದು. ಸುಮಾರು ಎಷ್ಟು ವರ್ಷ ಆಗೈತೋ ಇದು, ಅರವತ್ತು ವರ್ಷದಿಂದನೇ ತರಿಸಿದ್ರು.
ಇದು ನೋಡಿ ಕೈಗಾರಿಕಾ ಕೈಪಿಡಿ, ಅದರಿಂದನೇ ಎಲ್ಲ ಎಲ್ಲ ಮಾಡ್ತಾಯಿದ್ದೀನಿ. ಇವತ್ತು ಸೋಪ್ಗಳನ್ನೂ ತಯಾರು ಮಾಡ್ತಾಯಿದ್ದೀನಿ, ಆಯುರ್ವೇದಿಕ್ ಸೋಪ್ಗಳು ಪ್ರತಿಯೊಂದು ಸ್ಕಿನ್ ಅಲರ್ಜಿಗೆ. ನೋಡಿ ಇಲ್ಲಿ ಚಂದನ ಅಂತ ಕೊಟ್ಟಿದೆ. ಇವಾಗ ಪ್ರತಿಯೊಂದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಮಾಡ್ತಾಯಿದ್ದೀವಿ.